ನಮಸ್ಕಾರ ಸ್ನೇಹಿತರೆ, ನಮ್ಮ ಮಾನ್ಯ ರಾಜ್ಯ ಸರ್ಕಾರ ಬೆಂಗಳೂರು ವಿಶ್ವವಿದ್ಯಾಲಯದ ಹೆಸರು ಬದಲಾವಣೆ ಮಾಡಕ್ ಹೊರಟಿದೆ. ಆಯ್ಕೆ ಮಾಡಿರೋ ಹೆಸರು ದಿವಂಗತ ಮಾಜಿ ಪ್ರಧಾನಮಂತ್ರಿ ಆದಂತಹ ಮನಮೋಹನ್ ಸಿಂಗ್ ಅವರ ಹೆಸರು. ನಮ್ಮ ರಾಜ್ಯ ಸರ್ಕಾರ ಯಾರನ್ನ ಮೆಚ್ಚೋಕ್ ಹೊರಟಿದೆ, ಯಾರಿಗೆ ಖುಷಿ ಪಡ್ಸೋಕ್ ಹೊರಟಿದೆ ಅಂತ ನಿಜವಾಗ್ಲೂ ಕನ್ನಡಿಗರಿಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ ಈ ನಿರ್ಧಾರ. ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಪುರಸ್ಕೃತರಾದಂತಹ ಕುವೆಂಪು ಅವರಾಗಿರ್ಬೋದು, ದ ರಾ ಬೇಂದ್ರೆ ಅವರು, ವಿಕೃ ಗೋಕಾಕ್ ಅವರು ಆಗಿರ್ಬೋದು, ಶಿವರಾಮ್ ಕಾರಂತ್ರವರು, ಮಾಸ್ತಿ ವೆಂಕಟೇಶ್ವರ ಅಯ್ಯಂಗಾರ್ ಅವರು, ಗಿರೀಶ್ ಕಾರ್ನಾಡ್ ಅವರು, ಚಂದ್ರಶೇಖರ್ ಕಂಬಾರ್ ಅವರು, ಇಂತಹ ಮಹಾನ್ ಸಾಧಕರನ್ನ ಹೆಸರು ಬಿಟ್ಟು ಮನಮೋಹನ್ ಸಿಂಗ್ ಅವರ ಹೆಸರು ಆಯ್ಕೆ ಮಾಡಿದೆ. ಇದು ನಿಜವಾಗ್ಲೂ ಕನ್ನಡಿಗರು ಮಾಡ್ತಿರುವಂಥ ದ್ರೋಹ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ. ನಾನು ಮಾನ್ಯ ಸರ್ಕಾರದಲ್ಲಿ ಏನು ಕೇಳ್ಕೊಂತೀನಿ ಅಂದರೆ, ದಯವಿಟ್ಟು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತಗೊಂಡಿರುವಂಥ ಈ ಕವಿಗಳಲ್ಲಿ ಯಾರ ಹೆಸರು ಇಡ್ರಿ, ಕನ್ನಡಿಗರು ಖುಷಿಯಾಗಿರ್ತಾರೆ. ಖುಷಿಯಾಗಿ ಇಡುವಂಥ ಕೆಲಸ ಮಾಡಿ. ನಿಜವಾಗ್ಲೂ ಇನ್ನೊಂದು ಸರಿ ಚರ್ಚಿಸಿ ಯೋಚನೆ ಮಾಡಿ ಹೆಸರಿಸಿ ಯೋಚನೆ ಮಾಡಿ ಹೆಸರಿಡೋ ಹೆಸರಿಡ್ರಿ ಅಂತ ನಾನು ಮಾನ್ಯ ಸರ್ಕಾರದಲ್ಲಿ ಮನವಿ ಮಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವ್ರ ಹತ್ರ. ನಿಜವಾಗ್ಲೂ ಕನ್ನಡ ಖುಷಿ ಪಡಿಸೋಂಥ ಕೆಲಸ ಮಾಡಿ, ಮನ್ಸಿಗೆ ನೋವು ಮಾಡೋಂಥ ಕೆಲಸ ಮಾಡಬೇಡಿ.